ಎಲ್ಲರಿಗೂ ನೀ ನಲ್ಲೇ ಹಾಕಲ್ಲ ನನ್ನ ಡೆಕ್ಕಿಡ ಅವರ ಬಚವಾಕ್ಯು ಆ ಪಂಡಿತರಿಗೆ ನೀ ನಲ್ಲೇ ಹಾಕಲ್ಲ ಅಬ್ದುಲ್ ಅಕ್ಕ ದಾ ದಾಂಡ ದಾಯ ಬುಲಿಪುನಿ ಆಯ್ನು ಪುರ ಎಡ್ಡೆಗೆ ಪಂಡಿತರ ಎನ್ನ ಮಗನಿ ಈರ್ ಬಚಾವ್ ಮಲ್ತಾರೆ ವಾ ಡಾಕ್ಟರ್ ಗಳ ಗುಣ ಆವಂದಿನ ಈರ್ ಈರಿನ ಮರ್ದಿನ ಗುಣ ಮಲ್ತಾರೆ ಎನ್ನ ಬದುಕಡೆ ಕತ್ತಲ ದೂರ ಮಲ್ತಾರೆ ಈರ್ನ ಉಪಕಾರನ ಯಾನಿಗೆ ಫಲ ಮದುಪಾಯ అబ్దుల్లాక్క అంచ దాయ పనిపారు మాత దేవెరిన దయ ఈ మగను బచావమల్ తిని యానత్ యాను నంబిన సత్యులు ఎన్న మర్దు ఫలకొరుడు ఆతే దేవేర్